ಸ್ನೇಹಿತರೆ ನಮಸ್ಕಾರ. ಮೇ ತಿಂಗಳಲ್ಲಾಗುವಂತಹ ಗುರುಗ್ರಹ ಬದಲಾವಣೆಯ ಸಿಂಹರಾಶಿಯ ಗೋಚಾರ ಫಲವನ್ನು ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ನಾನೀಗಾಗಲೇ ಕಳೆದ ವಿಡಿಯೋದಲ್ಲಿ ಹೇಳಿದಂತೆ ಮೇ 14ನೇ ತಾರೀಕು ಗುರುಗ್ರಹ ವೃಷಭದಿಂದ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ರವಿಗ್ರಹ ಮೇಷದಿಂದ ವೃಷಭಕ್ಕೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ 14ನೇ ತಾರೀಕು. ರಾಹು ಮೀನದಿಂದ ಕುಂಭರಾಶಿಗೆ 18ನೇ ತಾರೀಕು ಪ್ರವೇಶವನ್ನು ಮಾಡ್ತಾ ಇದ್ದಾರೆ ಅಪ್ರದಕ್ಷಿಣೆಯಾಗಿ. ಕೇತು ಗ್ರಹ ಕನ್ಯಾದಿಂದ ಸಿಂಹರಾಶಿಗೆ ಅಪ್ರದಕ್ಷಿಣೆಯಾಗಿ 18ನೇ ತಾರೀಕು ಪ್ರವೇಶವನ್ನು ಮಾಡ್ತಾ ಇರೋದು ಈ ತಿಂಗಳಲ್ಲಿ ವಿಶೇಷ. ಶುಕ್ರಗ್ರಹನೂ ಸಹ 30ನೇ ತಾರೀಕು ಮೀನದಿಂದ ಮೇಷಕ್ಕೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಬುಧಗ್ರಹ 26ನೇ ತಾರೀಕು ವೃಷಭಕ್ಕೆ ಪ್ರವೇಶವನ್ನು ಮಾಡೋದು ಈ ತಿಂಗಳಲ್ಲಿ ವಿಶೇಷ. ಅನೇಕ ಗ್ರಹಗಳು ಈ ತಿಂಗಳಲ್ಲಿ ಬದಲಾವಣೆಯನ್ನು ಮಾಡ್ತಾ ಇದ್ದಾರೆ. ಸೊ ಮುಖ್ಯವಾಗಿ ಗುರು ಗೋಚಾರ ಫಲ ಹೇಗಿದೆ ಅನ್ನೋದನ್ನು ನೋಡೋಣ. ಸಿಂಹರಾಶಿಯವರಿಗೆ ಗುರು ಲಾಭಸ್ಥಾನಕ್ಕೆ ಬರ್ತಾ ಇದ್ದಾರೆ. ಒಂದು ಅಧಿಕವಾದ ಗುರುಬಲ ಸಿಂಹರಾಶಿಯವರಿಗೆ ಬರ್ತಾ ಇದೆ. ಜನ್ಮಕ್ಕೆ ಕೇತು ಗ್ರಹ ಬರ್ತಾ ಇರುವಂಥದ್ದು. ಸೊ ಸಿಂಹರಾಶಿಗೆ 18ನೇ ತಾರೀಕು ಕೇತು ಗ್ರಹ ಪ್ರವೇಶವನ್ನು ಮಾಡ್ತಾ ಇರೋದು ಈ ತಿಂಗಳಲ್ಲಾಗಿರುತ್ತೆ. ಸೊ ಯಾವಾಗ ಗುರು 12 ವರ್ಷ ಆದಮೇಲೆ ಈ ಒಂದು ಲಾಭಸ್ಥಾನಕ್ಕೆ ಬಂದು ಕುತ್ಕೋತಾ ಇರೋದು ಸಿಂಹರಾಶಿಯವರಿಗೆ ತುಂಬ ವಿಶೇಷ. ಧನಯೋಗ ಅಂತ ಹೇಳ್ತೀನಿ. ಧನ ಪ್ರಾಪ್ತಿಯಾಗುತ್ತೆ, ಶುಭ ಸಮಾರಂಭಗಳು ನಡೆಯುತ್ತವೆ, ಮನೆಯಲ್ಲಿ ಅಭಿವೃದ್ಧಿ ಆಗ್ತೀರಾ. ಯಾರಾದರೂ ಮನೆ, ಸೈಟು, ಶುಭ ಕಾರ್ಯಗಳು, ವಾಹನ ಖರೀದಿ, ಯಾವುದಾದ್ರೂ ಎಷ್ಟು ದಿನ ಕೆಲಸ ಅಂತ ಕೊರಗ್ತಾ ಇದ್ದರೆ ಇನ್ನು ಮೇಲೆ ಒಂದು ವರ್ಷಗಳ ಕಾಲ ಅಧಿಕವಾದಂತಹ ಗುರುವಿನ ಆಶೀರ್ವಾದ ನಿಮಗಿರುತ್ತೆ. ಸೊ ಕಷ್ಟಗಳ ನಿವಾರಣೆಯಾಗುತ್ತೆ. ಏನೇ ಕಷ್ಟಗಳು ಬಂದರೂ ಅದು ತನ್ನ ತಾನೇ ಸಾಲ್ವ್ ಆಗಿ ಹೋಗ್ಬಿಡುತ್ತೆ. ವ್ಯವಸಾಯದಲ್ಲಿ ಅಭಿವೃದ್ಧಿ ಆಗುತ್ತೆ, ವ್ಯವಹಾರದಲ್ಲಿ ಅಭಿವೃದ್ಧಿ ಆಗುತ್ತೆ, ಉದ್ಯೋಗ ಬದಲಾವಣೆ ಆಗುತ್ತೆ. ಸೊ ಉದ್ಯೋಗ ಬದಲಾವಣೆ ತೋರಿಸಿದ್ರೂ ಸಹ ಉದ್ಯೋಗ ಬದಲಾವಣೆ ಸದ್ಯಕ್ಕೆ ಬೇಡ. ಉದ್ಯೋಗದಲ್ಲಿ ಪ್ರಮೋಷನ್ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂದರೆ ಮಾಡ್ಬೋದು. ಆದಾಯದಲ್ಲಿ ಹೆಚ್ಚಳ ಆಗುತ್ತೆ. ಧನ ಲಾಭ ಅಂತ ಈಗಾಗಲೇ ನಾನು ಹೇಳಿದೆ. ಅಧಿಕವಾದ ಖರ್ಚು ಸಹ ಆಗುತ್ತೆ. ದುಡ್ಡು ಬರ್ತಾ ಇರುತ್ತೆ, ಹಾಗೆ ಖರ್ಚು ಸಹ ಆಗ್ತಾ ಇರುತ್ತೆ. ಕುಟುಂಬದಲ್ಲಿ ಸಂತೋಷ ಮತ್ತು ಕುಟುಂಬದಲ್ಲಿ ಏನಂದರೆ ಎಕ್ಸ್ಪ್ಯಾಂಡ್, ಯಾರೋ ಒಬ್ಬರು ಹೊಸದಾಗಿ ಕುಟುಂಬಕ್ಕೆ ಬಂದು ಸೇರ್ಕೊಳ್ಳೋ ಅಂಥ ಯೋಗ ಕೂಡ ಉಂಟು. ಮತ್ತು ಅನಾರೋಗ್ಯ ಏನಾದರೂ ಇದ್ದರೆ, ತುಂಬ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಅಷ್ಟು ದುಡ್ಡು ಖರ್ಚಾಯ್ತು ಇಷ್ಟು ದುಡ್ಡು ಖರ್ಚಾಯ್ತು ಅಂತ ಏನಾದರೂ ಯೋಚನೆ ಮಾಡ್ತಿದ್ರೆ ಈ ತಿಂಗಳಲ್ಲಿ ನಿಮಗೆ ಅನಾರೋಗ್ಯದಿಂದ ಮುಕ್ತಿ ಅಂತ ನಾನು ಹೇಳ್ತೀನಿ. ಮತ್ತು ಸಪ್ತಮಕ್ಕೆ ರಾಹು ಬರ್ತಾ ಇದ್ದಾರೆ. ಸಪ್ತಮಕ್ಕೆ ರಾಹು ಬರ್ತಾ ಇದ್ದಾರೆ. ಗುರುವಿನಿಂದ ನಿಮಗೆ ಉತ್ತಮವಾದಂಥ ಫಲಗಳು ಒಂದು ವರ್ಷಗಳ ಕಾಲ ಇದೆ. ಸಪ್ತಮಕ್ಕೆ ರಾಹು ಬರ್ತಾ ಇದ್ದಾರೆ. ಶನಿಯ ಮನೆಯಲ್ಲಿ ರಾಹು ಸ್ಥಿತರಾಗಿದ್ದಾರೆ. ಸೊ ಎಲ್ಲಾನು ದಿಢೀರ್ ದಿಢೀರ್ ಅಂತ ನಡೆದೋಗೋದು, ಯಾವುದು ಪ್ಲ್ಯಾನ್ ಇರಲ್ಲ. ಅನ್ಪ್ಲ್ಯಾನ್ಡ್ ಇವೆಂಟ್ಸ್, ಅನ್ಪ್ಲ್ಯಾನ್ಡ್ ಪ್ಲ್ಯಾನ್ ಏನದು ಇದಾಗಿರುತ್ತೆ, ಅದೆಲ್ಲನೂ ನಡೆದೇ ಹೋಗುತ್ತೆ. ನಿಮಗೆ ಆ ಪ್ಲ್ಯಾನೇ ಇರಲ್ಲ, ಏನು ಗೊತ್ತಾಗ್ತಾನೆ ಇರಲ್ಲ, ಏನಾಯಿತು ಅಂತಲೇ ಗೊತ್ತಾಗಲ್ಲ, ನಡೆದೋಗ್ತಾ ಇರುತ್ತೆ. ಒಳ್ಳೇದಾಗ್ಬೋದು, ಕೆಟ್ಟದಾಗ್ಬೋದು. ಸೊ ಅನ್ಪ್ಲ್ಯಾನ್ಡ್ ಇವೆಂಟ್ಸ್ ಆಗುವಂಥದ್ದು ಈ ತಿಂಗಳಲ್ಲಿ ನಡೆಯುತ್ತೆ. ಮತ್ತು ನಿರ್ಧಾರಗಳು ಸರಿಯಾಗಿ ಮಾಡೋಕ್ಕಾಗಲಿಲ್ಲ ಅಂತ ಕೊರಗಿ ಕುತ್ಕೊಳ್ಳುವಂಥ ಸನ್ನಿವೇಶಗಳು ಸಹ ಬರ್ಬೋದು. ಅದ್ರ ಬಗ್ಗೆ ಸ್ವಲ್ಪ ಗಮನ ಇರಲಿ. ಮತ್ತು ಇಷ್ಟವಾದಂಥವ್ರು ಯಾರೋ ಒಬ್ರು ಇಷ್ಟವಾದ ಸ್ನೇಹಿತರಾಗಿರ್ಬೋದು ಅಥವಾ ಇಷ್ಟವಾಗಿದ್ದಂಥ ಗೆಳತಿ ಗೆಳೆಯರಾಗಿರ್ಬೋದು, ದೂರ ಆಗುವಂಥ ಒಂದು ಪ್ರಸಂಗ ಸಿಂಹರಾಶಿಯವರಿಗೆ ಉಂಟಾಗುವಂಥದ್ದು. ಮತ್ತು ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಇರುಸು ಮುರುಸು ಉಂಟಾಗುವಂಥ ಸಮಯ. ಸೊ ಸ್ವಲ್ಪ ಎಚ್ಚರಿಕೆಯಿಂದ ಇರಿ, ಮಾತು ಕಡಿಮೆ ಇರಲಿ. ಸೊ ಅಧಿಕವಾದ ವಾದ ವಿವಾದಗಳು ಬೇಡ. ಸಿಂಹರಾಶಿಯವರು ಯಾವಾಗಲೂ ಡಾಮಿನೇಟ್. ಸೊ ಡಾಮಿನೇಟಿಂಗ್ ಇರೋದ್ರಿಂದ ಸ್ವಲ್ಪ ವೈವಾಹಿಕ ಜೀವನದಲ್ಲಿ ವೈಮನಸ್ಸು ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸೊ ಅದ್ರ ಕಡೆ ಸ್ವಲ್ಪ ಗಮನ ಇರಲಿ. ಮತ್ತು ಕೇತು ಜನ್ಮಕ್ಕೆ ಬಂದಾಗ ಸ್ವಲ್ಪ ದೃಷ್ಟಿ ದೋಷಗಳಾಗುವಂಥದ್ದು, ಮತ್ತು ಏನಾದರೂ ಸ್ವಲ್ಪ ನಮ್ಮ ಮೇಲೆ ನೆಗೆಟಿವ್ ಎನರ್ಜಿಗಳ ಪ್ರಭಾವ ಹೆಚ್ಚಾಗಿ ಕಾಣಿಸುವಂಥದ್ದು, ಸೊ ಅದೆಲ್ಲನೂ ಆಗುವಂಥದ್ದು ಇರುತ್ತೆ. ಸೊ ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಎಲ್ಲಾದರೂ ಓಡಾಡುವಾಗ ವಿತೌಟ್ ಚಪ್ಪಲಿ ಇಲ್ಲದೆ ಓಡಾಡಬಾರ್ದು. ಸೊ ಕಾಲಿಗೆ ಒಂದು ಕಪ್ಪು ದಾರವನ್ನು ಕಟ್ಕೊಳ್ಳಿ. ಸೊ ಅದರಿಂದ ದೃಷ್ಟಿದೋಷ ಹೋಗುತ್ತೆ. ಸೊ ಭಾಗ್ಯಾಧಿಪತಿ ಆದಂಥ ಕುಜ ನೀಚ ಸ್ಥಾನದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಸ್ಥಿತನಾಗಿರೋದ್ರಿಂದ ಅಧಿಕವಾದ ಖರ್ಚು ಮತ್ತು ಸ್ವಲ್ಪ ಸಾಲ ಮಾಡುವಂಥ ಪ್ರಸಂಗಗಳು ಸಹ ಬರಬಹುದು. ಮತ್ತು ಸಿಂಹರಾಶಿಯವರಿಗೆ ಇನ್ನೊಂದೇನು ಹೇಳ್ಬೋದು ಪರಿಹಾರವಾಗಿ ಅಂದರೆ, ಈ ತಿಂಗಳು ಆದರೆ ಯಾವುದಾದ್ರೂ ಒಂದು ನದಿ ಸ್ನಾನವನ್ನು ಮಾಡಿ ಅಂತ ಹೇಳ್ತೀನಿ. ಸೊ ನದಿ ಸ್ನಾನ ಮಾಡಿ ಒಂದು ತೆಂಗಿನಕಾಯಿನ ಉಳು ಬಿಟ್ಬಿಡೋದು ಭಾಳ ಒಳ್ಳೆಯದು. ವಿದ್ಯಾರ್ಥಿಗಳಿಗೆ ಒಂದು ಮಧ್ಯಮ ಫಲ ಅಂತ ಹೇಳ್ತೀನಿ, ಉತ್ತಮ ಅಂತ ಹೇಳೋಕ್ಕಾಗಲ್ಲ, ಮಧ್ಯಮ ಫಲವಿದೆ. ಮೌನವಹಿಸಿ ಕೋರ್ಟು ಕಚೇರಿ ಕೆಲಸಗಳಲ್ಲಿ ಜಯವಾಗುತ್ತೆ, ತೊಂದರೆ ಬೇಡ, ಆತುರ ಬೇಡ, ಸಾರಿ ತೊಂದರೆ ಆಗಲ್ಲ, ಆತುರ ಬೇಡ. ಭಯ ಹೆಚ್ಚಾಗುವಂಥದ್ದು, ಆಂಜನೇಯನ ಪ್ರಾರ್ಥನೆ ಮಾಡಿ. ಸೊ ಸ್ವಲ್ಪ ಇನ್ಕಮ್ ಟ್ಯಾಕ್ಸ್ ಪ್ರಾಬ್ಲಮ್ ಏನಾದರೂ ಬಂದರೆ ಕೆಲವರಿಗೆ ಬರುವಂತಹ ಸಾಧ್ಯತೆ ಹೆಚ್ಚಾಗಿ ಕಂಡುಬರುತ್ತೆ. ಶಿವನ ದೇವಾಲಯಗಳಿಗೆ ಹೆಚ್ಚು ಭೇಟಿ ಕೊಡುವಂಥದ್ದು, ಯಾವುದಾದ್ರೂ ಒಂದು ಸೋಮವಾರ ಒಂದು ರುದ್ರಾಭಿಷೇಕಕ್ಕೆ ಕೊಡೋದು ಸಿಂಹರಾಶಿಯವರಿಗೆ ಭಾಳ ಅದೃಷ್ಟ ತಂದು ಕೊಡುತ್ತೆ. ನರಸಿಂಹ ದೇವರ ದರ್ಶನ ಮಾಡಿ, ನರಸಿಂಹ ದೇವರ ಪೂಜೆ ಮಾಡಿ. ಸೊ ಮತ್ತು ಮೇ 24 ಶನಿವಾರ ಶನಿ ಪ್ರದೋಷ ಬಂದಿದೆ. ಸೊ ಅವತ್ತೊಂದು ಶಿವನಿಗೆ ಅಭಿಷೇಕ ಮಾಡಿಸಿ, ಹೆಚ್ಚಿನದಾಗಿ ಶಿವನ ದೇವಾಲಯಗಳಿಗೆ ಭೇಟಿಯನ್ನು ಕೊಡೋದು ಸಿಂಹರಾಶಿಯವರಿಗೆ ಒಳ್ಳೇದು ಮಾಡ್ತಾ ಬರುತ್ತೆ. ಗುರುವಿನ ಬಲ ವಿಪರೀತವಾಗಿರೋದ್ರಿಂದ ನಿಮಗೆ ಯಾವುದೇ ತೊಂದರೆಗಳಾಗಲ್ಲ. ತೊಂದರೆಗಳು ಬಂದರೂ ಸಹ ಅದು ಹಂಗೆ ಮಂಜಿನಂತೆ ಕರಗೋಗುತ್ತೆ. ಸೊ ಇದು ಇಷ್ಟು ಗುರು ಗೋಚಾರ ಫಲದ ಸಿಂಹರಾಶಿಯವರ ಮಾಸ ಭವಿಷ್ಯ ಅಂತ ಹೇಳ್ತಾ ಈ ವಿಡಿಯೋನ ಕೊನೆಗೊಳಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಚಾನಲ್ಗೆ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು. ನಮಸ್ಕಾರ.